ನಮಸ್ಕಾರ ಕರ್ನಾಟಕ. ಇವತ್ತು ಕಿಚ್ಚನ ಪಂಚಾಯಿತಿಗೆ ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ ಶಿವ. ಏನಪ್ಪಾ ಅಂದ್ರೆ ಇವತ್ತು lawyer jagadish ಅವ್ರಿಗೆ ಯಾವ ರೇಂಜಲ್ಲಿ ಬೆಂಡ್ ಎತ್ತುತ್ತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಾ ಕಡೆನೂ lawyer jagadish ಅವ್ರಿಗೆ ಸರಿಯಾಗಿ ಇವತ್ತು kiccha sudeep ಉತ್ತರ ಕೊಡಬೇಕು ಅಂತ ಎಲ್ಲರೂ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಒಂದು ಪ್ರೋಮೋದಲ್ಲಿ ನೋಡಿದ್ರು ಕೂಡ ಹಂಗೆ ಅನಿಸ್ತಿದೆ. ಯಾಕಂದ್ರೆ ಎಕ್ಸ್ಪೋಸ್ ಮಾಡ್ತೀನಿ, ಈ bigg boss ನ ಎಕ್ಸ್ಪೋಸ್ ಮಾಡಿ ಆಚ್ ಕಡೆ ಬಂದು ನೀವ್ ಯಾವ ತರ ಶೋ ನಡೆಸ್ತೀರಾ, ಕರ್ನಾಟಕದಲ್ಲಿ ನೀವ್ ಹೆಂಗ್ ಶೋ ನಡೆಸ್ತೀರಾ ನಾನು ನೋಡ್ತೀನಿ, ನಾನು ನನ್ನನ್ನು ಆಚೆ ಕಳಿಸಿ ಅಂತ ಡೈರೆಕ್ಟ್ ಆಗಿ lawyer jagadish camera ಮುಂದೆ ಮಾತಾಡಿದ್ರು. ಅದನ್ನೆಲ್ಲ ನೋಡಿದ ಕಿಚ್ಚ ಸುದೀಪಣ್ಣ ಇವತ್ತು ಕಿಚ್ಚನ ಪಂಚಾಯತಿಲಿ ಫುಲ್ ತರಾಟೆ ತಗೊಂಡೇ ತಗೊಂತಾರೆ. ಯಾಕಂದ್ರೆ ಈ ಒಂದ್ಸತಿ ಇದ್ದಂಗೆ ಈ ಮನುಷ್ಯ ಒಂದ್ಸತಿ ಇರಲ್ಲ ಗುರು, ಎಲ್ಲ ಫುಲ್ ದೊಂಬಿ ಎಬ್ಸಿ ಜಗಳ ದೊಡ್ಡದಾಗಿ ಮಾಡಿ ಕೊನೆಗೆ ಎಲ್ಲಾರನ್ನು ಕ್ಷಮೆ ಕೇಳ್ತಾನೆ. ತಿರ್ಗಾ ಒಂದ್ಸತಿ ಹೋಗ್ಬಿಟ್ಟು ನಾನು ಟಿ ಆರ್ ಪಿಗೋಸ್ಕರ ಈ ತರ ಒಂದು ಮಾತಾಡ್ದೆ ಅಂತಾನೂ ಹೇಳ್ತಾನೆ. ಏನೋ ಒಂದು ಅರ್ಥನೇ ಆಗ್ತಾ ಇಲ್ಲ, ಒಂದ್ಸತಿ ಇದ್ದಂಗೆ ಒಂದ್ಸತಿ ಇರ್ತಾ ಇಲ್ಲ. ಆದ್ರೂ ಇವತ್ತು ಕಿಚ್ಚನ ಪಂಚಾಯತಿಲಿ ಇವರ ಬಗ್ಗೆ ಮಾತು ಜೋರಾಗೇ ಇರುತ್ತೆ. ಯಾಕಂದ್ರೆ ಆಲ್ಮೋಸ್ಟ್ ಒಂದ್ ವಾರದಲ್ಲಿ ಜಗದೀಶ್ ಅಣ್ಣನ್ನ ಜಾಸ್ತಿ ಝೂಮ್ ಔಟ್ ಮಾಡ್ಬಿಟ್ಟಿದ್ದಾರೆ, ಜಾಸ್ತಿ ತೋರಿಸಿದ್ದಾರೆ, ಎಪಿಸೋಡ್ನೇ ತಿಂದಾಕ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು ಈ ಸಂದರ್ಭದಲ್ಲಿ. ಇವತ್ತು ಸ್ನೇಹಿತರೆ ಯಾರ್ಯಾರು ವೇಟ್ ಮಾಡ್ತಾ ಇದ್ದೀರಾ ಕಿಚ್ಚನ ಪಂಚಾಯತಿಗೆ, ಇವತ್ತು ರಾತ್ರಿವರೆಗೂ ವೇಟ್ ಮಾಡ್ಲೇಬೇಕು. ಇವತ್ತು ನಾನು ಕುತೂಹಲದಿಂದ ಕಾಯ್ತಾ ಇದ್ದೀನಿ ಯಾವ ರೇಂಜಲ್ಲಿ ರುಬ್ತಾರೆ ಅಂತ. ನೋಡೋಣ ಸ್ನೇಹಿತರೆ, ಇದಕ್ಕೊಂದು ಕ್ಲಾರಿಟಿ ಪಿಕ್ಚರ್ನ ಕಿಚ್ಚ ಸುದೀಪಣ್ಣ ಕೊಡ್ತಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.